ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವೀಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೈಟ್ ವೀಡಿಯೋನ ಸ್ಟಾರ್ಟ್ ಮಾಡಿದ್ದು, ಆಲೇ 2:30 ಆಗಿತ್ತು. ಆವಾಗ ಹೊಟ್ಟೆ ಹಶ್ವಾಗಿದೆ ಅಂತಂತ ಹೇಳ್ಬಿಟ್ಟು ಮ್ಯಾಗಿನ ಮಾಡ್ಕೊಂಡು ತಿಂತಾಯಿದ್ದೆ. ಹೇಳ್ಬೇಕಂದ್ರೆ ಕೆಳಗಡೆ ನವೀನ್ ಅವರು ಇದ್ದರು. ಮೇಲ್ಗಡೆ ಇನ್ನೊಂದು ಮಷಿನ್ ಇತ್ತಲ್ಲ, ಅದನ್ನ ರನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮೇಲ್ಗಡೆ ಬಂದೆ. ಹಾಗೆ ಸ್ಟಿಚಿಂಗ್ ಮಷಿನ್ ಕೂಡ ಹೊಸ ತಂದಿದ್ವಿ. ಅದರಲ್ಲೂ ಕೂಡ ಒಬ್ಬ ನನಗೆ ಆ ಕಸ್ಟಮರ್ಗೆ ಆ ಬ್ಲೌಸ್ ಬೇಕೇ ಬೇಕು ಅಂತೇಳಿ, ಸೊ ಅದಕ್ಕೋಸ್ಕರ ಅವ್ರದ್ದು ಸ್ಟಿಚ್ ಮಾಡಿದ್ವಿ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಕೊರಿಯರ್ ಹಾಕಬೇಕಿತ್ತು. ಒಂದಷ್ಟು ಪೆನ್ ಡ್ರೈವ್ಗಳನ್ನ, ಡಿಸೈನ್ದು ಪೆನ್ ಡ್ರೈವ್ಗಳನ್ನ. ಅವರು ಸಂಡೇವರೆಗೂ ವೆಯ್ಟ್ ಮಾಡಲೇ ಇಲ್ಲ. ನಿಜವಾಗ್ಲೂ 2 ಡೇಸು ಮುಂಚೆನೇ ನಮಗೆ ಅಮೌಂಟ್ನ ಪೇ ಮಾಡಿದರು. ನೀವು ನಮಗೆ ಡಿಸೈನ್ ಪ್ಲೀಸ್ ನಮಗೆ ಪೆನ್ ಡ್ರೈವ್ಗೆ ಹಾಕ್ಬಿಟ್ಟು ನಮಗೆ ಕಳಿಸ್ಕೊಡಿ ಅಂತ ಹೇಳಿಬಿಟ್ಟು. ನಿಜವಾಗ್ಲೂ ಅವ್ರು ಅಷ್ಟೊಂದು ಡಿಸೈನ್ ಪರ್ಚೇಸ್ ಮಾಡ್ತಾರೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಫಸ್ಟ್ ಅಟೆಂಪ್ಟಲ್ಲಿ ಅವರು 3 ಡಿಸೈನ್ಸ್ ಮಾತ್ರ, ಅಂದರೆ ತುಂಬ ಡೌಟಲ್ಲಿ ಪರ್ಚೇಸ್ ಮಾಡಿದ್ದು ಅವರು ಆ ಡಿಸೈನ್ನ. ಇಲ್ಲಕ್ಕ, ತುಂಬ ಜನ ನನಗೆ ಇದೇ ಥರ ಮೋಸ ಮಾಡಿಬಿಟ್ಟಿದ್ದಾರೆ, ಡಿಸೈನ್ ದುಡ್ಡು ಹಾಕ್ಸ್ಕೊತಾರೆ, ಡಿಸೈನ್ ಕಳಿಸ್ಕೊಡ್ತಾರೆ, ಅದನ್ನು ಹೆಂಗೆ ಹಾಕ್ಕೊಳ್ಳೋದಂತನೂ ಹೇಳೋದಿಲ್ಲ, ನಮಗೆ ತುಂಬಾ ಕಷ್ಟ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಅವರು ಕಳಿಸ್ಕೊಂಡಿರೋ, ಅವರು ಬೇರೆ ಬೇರೆ ಹತ್ರ ತೊಗೊಂಡಿರೋ ಡಿಸೈನ್ಗಳನ್ನ ಮತ್ತು ನಮಗೆ ಶೇರ್ ಮಾಡಿಕೊಂಡು, ಮತ್ತು ನಮ್ಮ ಹತ್ರ ತೊಗೊಂಡಿರೋ ಡಿಸೈನ್ಗಳನ್ನೂ ಸಹ ಸೇರಿಸ್ಬಿಟ್ಟು ನಾವು ಅವ್ರಿಗೆ ಪೆನ್ ಡ್ರೈವ್ಗೆ ಹಾಕ್ಬಿಟ್ಟು ಕಳಿಸ್ಬಿಟ್ವಿ ನಾವು. ಸೊ ಏನು ಗೊತ್ತಾ, ಈ ಯಾರ್ಯಾರ ಹತ್ರ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನ್ ಇದೆಯೋ, ಸೊ ಅವರೆಲ್ರಿಗೂ ಸಹ ನೀವು ಮೊಬೈಲಲ್ಲಿನೇ ನೀವು ನಿಮ್ಮ ಒಂದು ಏನು ಡಿಸೈನ್ ತೊಗೊಂಡಿರ್ತೀರಲ್ಲ, ಆ ಥರ ಒಂದು ಆ್ಯಂಡ್ರಾಯ್ಡ್ ಫೋನ್ ಇದ್ದರೆ ಸಾಕು. ನೀವು ಒಂದು OTG connector ಅಂತ ಒಂದು ಚಿಕ್ಕದು ಬರುತ್ತೆ, ಚಾರ್ಜರ್ ಥರ, 1-1.5 ಗೇಣು ಇರುತ್ತೆ ಅಷ್ಟೇ, ಅದು ಅಷ್ಟೇ ಚಿಕ್ಕದಿರುತ್ತೆ. ನೀವು ಆರಾಮಾಗೆ, ನೀವು ಏನು ನಮ್ಗೆ ಓದೋಕ್ಕೆ ಬರೆಯೋಕ್ಕೆ ಬರೋಲ್ಲ, ನಮ್ಗೆ ಅದ್ರದ್ದು ಏನೋ ಆಪ್ಷನ್ ಗೊತ್ತಾಗಲ್ಲ ಅಂದ್ರೂ ಸಹ ನೀವು ಆರಾಮಾಗೆ ಕಳಿಸ್ಕೊಳ್ಬೋದು. ಅದನ್ನು ನಾವು ಹೇಳ್ಕೊಡ್ತೀವಿ. ಅದನ್ನು ಹೇಳ್ಕೊಟ್ಟು ಡಿಸೈನ್ ಟ್ರಾನ್ಸ್ಫರ್ ಮಾಡಿಕೊಂಡು ಆರಾಮಾಗಿ ವರ್ಕ್ ಮಾಡೋರು ಸಹ ಇದ್ದಾರೆ. ನಮ್ಗೆ ಈ ಥರದವ್ರು ಜಾಸ್ತಿ ಅಂತಂದರೆ ಉತ್ತರ ಕರ್ನಾಟಕದವರು ತುಂಬ ಅಂದರೆ ತುಂಬ ಮೋಸ ಹೋಗಿರೋದು ನಮಗೆ ಗೊತ್ತಾಗಿರೋದು. ಮಷಿನ್ ತೊಗೊಳೋದ್ರಲ್ಲಾಗಿರ್ಬೋದು, ಡಿಸೈನ್ ಪರ್ಚೇಸ್ ಮಾಡೋದ್ರಲ್ಲಾಗಿರ್ಬೋದು, ಎಲ್ಲದರಲ್ಲಿನೂ ಸಹ ಜಾಸ್ತಿ ನಮಗೆ ಅವರೇ ಸಿಕ್ಕಿರೋದು. ಹೇಳ್ಬೇಕು ಅಂತಂದರೆ ಬರೀ 1,60,000 70,000 ಕೊಟ್ಬಿಟ್ಟು ಚಿಕ್ಕ ಮಷಿನ್ 550 ಈ ಮಷಿನ್ ತೊಗೊಂಬಿಟ್ಟು ಬರೀ 30 design, 40 design, 50 design, minimum ನನಗೆ ಬರೀ 500 ಡಿಸೈನ್ವರೆಗೂ ಮಾತ್ರನೇ ಕಳಿಸಿರೋದು ಅಂತಲೂ ಸಹ ಹೇಳಿರೋರು ಇದ್ದಾರೆ. ಆ ಥರ ಇದ್ದಾಗ ಸ್ವಲ್ಪ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮತ್ತು ಇದು ಮತ್ತೆ ನೆಕ್ಸ್ಟ್ ಡೇ ವರ್ಕ್ನ ಸ್ಟಾರ್ಟ್ ಮಾಡಿದ್ವಿ. ಇಲ್ಲೊಂದು ಏನು ಖಾಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಆ ಥರ ಒಂದು ಲೈನ್ನ ಕೊಡಬೇಕು. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಇದು ಡಿಸೈನು. ಬಟ್ 1200 ರುಪೀಸ್ ತೊಗೊಂಡಿರೋದು ಈ ಒಂದು ಡಿಸೈನ್ಗೆ. ಯಾಕೆಂದರೆ ಸಪ್ರೇಟು ಕೆಳಗಡೆದು ಡಿಸೈನ್ ಸಪ್ರೇಟು, ಹಾಗೆ ಮೇಲ್ಗಡೆ ಹಾಕಿರೋ ಲೈನ್ ಬಂದ್ಬಿಟ್ಟು ಸಪ್ರೇಟು.
ಅದಕ್ಕೆ ಒಂದು ಸ್ಟೋನ್ ಕೊಟ್ಟಿದ್ದೀನಿ ಅಷ್ಟೇ. ಫ್ಲವರ್ಸ್ಗೆ ಎಲ್ಲ ಫ್ಲವರ್ಗೂ ಕೊಟ್ಟಿಲ್ಲ, ಒಂದು ಲೈನ್ ಬಿಟ್ಟು ಒಂದು ಲೈನ್ ಸ್ಟೋನ್ ಕೊಟ್ಟಿದ್ದೀನಿ. ಯಾಕೆಂದರೆ ಫುಲ್ಲು ಸ್ಟೋನೇ ಕಾಣಿಸ್ಬಿಡುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಮಷಿನ್ ಪಕ್ಕನೇ ಮಷಿನ್ ರನ್ ಮಾಡ್ಕೊತಾನೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅದ್ರ ಮಷಿನ್ ಸೌಂಡ್ ಏನಾದರೂ ಕೇಳ್ತಾ ಇದ್ದರೆ ಅದನ್ನು ಇಗ್ನೋರ್ ಮಾಡಿ, ಅದನ್ನು ಸ್ಟಾಪ್ ಮಾಡಿಬಿಟ್ಟು ನಾನು ಈ ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಇದು ಬ್ಯಾಕ್ ನೆಕ್ಕು. ಬಟ್ ಸ್ವಲ್ಪ ನಮ್ಮ ವೆದರು ಚೆನ್ನಾಗಿರಲಿಲ್ಲ ಬೆಂಗಳೂರಲ್ಲಿ ನಾನು ಇದನ್ನು ವೀಡಿಯೋ ಮಾಡ್ಕೊಳ್ಬೇಕಾದ್ರೆ. ಬಟ್ ಅದು ಬ್ಲೌಸು ಕಲರೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಹೇಳ್ಬೇಕಂತಂದರೆ. ಬೆಳಗ್ಗೆಯಿಂದ ಸಖತ್ತು ಬಿಸಿಲು ಅಂದರೆ ಬಿಸಿಲಿತ್ತು. ಈವ್ನಿಂಗ್ ಆಗ್ತಾ ಆಗ್ತಾ ಫುಲ್ಲು ಒಂಥರ ಎಲ್ಲೋ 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 ಥರ ಕಾಣಿಸ್ತಾ ಇತ್ತು ಮನೆಯೆಲ್ಲನೂ ಸಹ. ಬಟ್ ಕಲರ್ ಇದರಲ್ಲೂ ಕೂಡ ಈ ಥರ ಚೇಂಜ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಬರುತ್ತೆ. ನಿಮಗೆ ಲೈನ್ ಲೈನ್ ಬೇಡ ಅಂದ್ರೂ ಸಹ ಒಂದು 600 ರುಪೀಸ್ಗೆ ಈ ಒಂದು ಡಿಸೈನ್ನ ನೀವು ಹಾಕ್ಬೋದು. ಆ ಲೈನ್ ಲೈನ್ ಸಪ್ರೇಟ್ ಬರುತ್ತೆ, ಹಾಗೆ ಈ ಒಂದು ಡಿಸೈನು ಸಪ್ರೇಟ್ ಬರುತ್ತೆ. ಇನ್ ಕೇಸ್ ನೀವು ಪರ್ಚೇಸ್ ಮಾಡಬೇಕಾದ್ರೂ ಅಷ್ಟೇ, ಇದು ಲೈನ್ ಲೈನ್ ಸಪ್ರೇಟ್ ಪರ್ಚೇಸ್ ಮಾಡಬೇಕಾಗುತ್ತೆ, ಹಾಗೆ ಈ ಒಂದು ಡಿಸೈನ್ನ ಸಪ್ರೇಟ್ ಪರ್ಚೇಸ್ ಮಾಡಬೇಕಾಗುತ್ತೆ. ಲೈನ್ ಲೈನ್ ಡಿಸೈನ್ಸ್ ಬೇಕು ಅಂದರೆ ಒಂದು 4 ಸೆಟ್ ಇದ್ದಾವೆ. ಇನ್ ಕೇಸ್ ನಿಮ್ಗೆ ಯಾರಾದರೂ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಆ ಲೈನ್ಸ್ ಡಿಸೈನು ಸಿಗುತ್ತೆ ನಿಮಗೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಡಿಸೈನು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಆ್ಯಕ್ಚುಲಿ ಮೈಸೂರು ಸಿಲ್ಕ್ ಸ್ಯಾರಿಗೆ ಆಗಿರೋದು. ಒಂದು ಚೂರು ಕೂಡ ಇಂಜಿಲ್ಲ, ಒಂದು ಚೂರು ಕೂಡ ರಿಂಗಲ್ಸ್ ಬಂದಿಲ್ಲ. ಇದು ತುಂಬ ಜನ ಹೇಳ್ತಾರೆ ಮೈಸೂರು ಸಿಲ್ಕ್ ಸ್ಯಾರಿಗೆ ರಿಂಗಲ್ಸ್ ಬರುತ್ತೆ, ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇನ್ ಕೇಸ್ ನೀವು ಏನಾದರೂ ಮೈಸೂರು ಸಿಲ್ಕ್ ಸ್ಯಾರಿಗೆ ವರ್ಕ್ ಮಾಡಿಸ್ತಾ ಇದ್ದೀರಿ ಅಂತಂದರೆ ಬಾಲ್ ಚೈನು ಹಾಗೆ ಸ್ಟೋನ್ ಚೈನ್ನ ಇಗ್ನೋರ್ ಮಾಡಿ, ಯಾವುದೇ ಕಾರಣಕ್ಕೂ ಹಾಕ್ಸೋದಕ್ಕೆ ಹೋಗಬೇಡಿ. ಅಷ್ಟು ಲುಕ್ ವೈಸ್ ಏನೋ ಚೆನ್ನಾಗಿ ಬರುತ್ತೆ, ಬಟ್ ಅದಕ್ಕೆ ಫ್ಯೂಚರ್ ಇರೋದಿಲ್ಲ. ಅದಕ್ಕೋಸ್ಕರ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ ಅಥವಾ ಸಿಲ್ಕ್ ಸ್ಯಾರಿಗಳಿಗೆ ಯಾರಾದರೂ ವರ್ಕ್ ಮಾಡಿಸ್ತಾ ಇದ್ದೀರ ಅಂತಂದರೆ ಸ್ಟೋನ್ ಚೈನು ಹಾಗೆ ಬಾಲ್ ಚೈನ್ನ ಇಗ್ನೋರ್ ಮಾಡಿ. ಸ್ಟೋನ್ ಮಾತ್ರ ಕೊಡ್ತೀವಿ, ಅದೇನು ಸಿಗಾಕೊಳ್ಳೋದಿಲ್ಲ, ಏನು ಡ್ಯಾಮೇಜ್ ಆಗಲ್ಲ, ಎಂಥದ್ದು ಆಗಲ್ಲ. ಅದು ವಾಶ್ ಮಾಡಿದ್ರೂ ಸಹ ಹೋಗೋದು ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ. ಅದು ನಾವು ಸ್ಟೋನು ಬೇಕು ಅಂದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಬಿಡ್ಬೋದು, ಆ ಥರ ಇರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಡಿಸೈನ್ ಬಂದುಬಿಟ್ಟು ಇದಕ್ಕೆ 700 and 750 rupees ಏನೋ ತೊಗೊಂಡಿದ್ದೀನಿ. ಸೊ ನೀವು ಟೈಮಿಂಗ್ಸ್ ನೋಡಿಕೊಂಡು ತೊಗೊಳ್ಳಿ. ಇಲ್ಲಿ ಏನಕ್ಕೆ ನೀವು ಈ ಥರ ರಿಂಗಲ್ಸ್ ಬಂದಿದೆ ಅಂದರೆ, ಒಳಗಡೆ ಕ್ಯಾನ್ವಾಸ್ ನಾನು 2ರಿಂದ 3 ಪದರ ಹಾಕಿದ್ದೆ, ಅದನ್ನ ರಿಮೂವ್ ಮಾಡಿರಲಿಲ್ಲ, ಅದಕ್ಕೆ ಆ ಥರ ಕಾಣಿಸ್ತಾ ಇದೆ ಅಷ್ಟೇ. ಇಲ್ಲಿ ಸ್ಲೀವ್ಸಿಗಾದ್ರೂ ಅಷ್ಟೇ, ನನಗೆ ಈ ಸ್ಲೀವ್ಸು ಇದು ಬುಟ್ಟ ಬಂದಿದೆಯಲ್ಲ, ಅದ್ರದ್ದು ನಂಗೆ ತುಂಬ ಇಷ್ಟ ಆಯಿತು. ಅದು ಫುಲ್ ಸೆಟ್ಟು ಅದೇ ಥರನೇ ಬಂದಿದೆ ನಿಮಗೆ. ಇದೂ ಅಷ್ಟೇ, ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ, ಬಿಗ್ ಮಷಿನ್ಗೂ ಸಹ ಅವೈಲೇಬಲ್ ಇದೆ. ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವರ್ಕ್ ನಂಬರು ಸಹ ಕೊಟ್ಟಿರ್ತೀನಿ, ಹಾಗೆ ಡಿಸೈನರ್ ನಂಬರ್ ಸಹ ಕೊಟ್ಟಿರ್ತೀನಿ. ಅಲ್ಲಿ ಕೊಟ್ಟಿಲ್ಲ ಅಂದ್ರೂ ಸಹ ಮೇಲ್ಗಡೆ ಸ್ಕ್ರೀನಲ್ಲಿ ಹೋಗ್ತಾ ಇರುತ್ತೆ, ನೀವು ಬೇಕು ಅಂದರೆ ಅದನ್ನು ಪರ್ಚೇಸ್ ಮಾಡ್ಬೋದು. ಈ ಡಿಸೈನ್ಗೆ ಹೇಳಿದ್ನಲ್ಲ, ಫಸ್ಟ್ ತೋರಿಸಿರೋ ಡಿಸೈನ್, ಸೆಕೆಂಡ್ ಒನ್ ತೋರಿಸಿರೋ ಡಿಸೈನ್ಗೆ ಲೈನ್ ಲೈನ್ ಬಿಟ್ಟು ನೆಕ್ಸ್ಟ್ ಒನ್ನು 700ರಿಂದ 750 ರುಪೀಸ್ ಏನೋ ಚಾರ್ಜ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು design same colour combination, same sari, border ಮಾತ್ರ ಚೇಂಜಸ್ ಇತ್ತು ಅಷ್ಟೇ, ಇನ್ನೇನು ಇರಲಿಲ್ಲ. ಈ ಡಿಸೈನ್ ಆದ್ರೂ ಅಷ್ಟೇ ಸಿಂಪಲ್ಲಾಗಿದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಅವ್ರು ಸ್ಟೋನ್ ಚೈನ್ ಬಾಲ್ ಚೈನ್ ಹೇಳಿದರು, ಬಟ್ ನಾನೇ ಅವ್ರಿಗೆ ಇಲ್ಲ ಈ ಥರ ಸ್ಯಾರಿಗಳಿಗೆ ಹಾಕ್ಸ್ಬೇಡಿ ಅಂತ ಹೇಳಿ ಬರೇ ವರ್ಕ್ ಮಾಡಿ ಕೊಟ್ಟಿರೋ ಅಂಥದ್ದು. ನೀವಾದ್ರೂ ಅಷ್ಟೇ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ ಅಥವಾ ಈ ಥರ ಸ್ವಲ್ಪ ಕಾಸ್ಟ್ಲಿ ಸಿಲ್ಕ್ ಸ್ಯಾರಿಗಳಿಗೆ ನಮಗೆ ಹ್ಯಾಂಡ್ ವರ್ಕ್ ಬೇಡ, ಮಷಿನ್ ವರ್ಕ್ ಬೇಕು ಅನ್ನೋರು ವರ್ಕ್ ಮಾಡಿಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಸಹ ಸ್ಟೋನ್ ಚೈನ್ ಬಾಲ್ ಚೈನ್ನ ಯೂಸ್ ಮಾಡಬೇಡಿ. ಯಾಕಂದರೆ ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ ಸ್ಯಾರಿಗಳು, ಬೇಗ ಎಳ್ಕೊಳ್ಳೋದು ಆ ಥರ ಆಗಿಬಿಟ್ರೆ ಡ್ಯಾಮೇಜ್ ಆಗಿಬಿಟ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಈ ಡಿಸೈನ್ ನೋಡ್ತಾ ಇರ್ಬೋದು, ತುಂಬ ಒಂಥರ ಚಿಕ್ಕದಾಗಿ ಬಂದ್ರೂ ಸ್ವಲ್ಪ ಕ್ಯೂಟಾಗಿ ಬರುತ್ತೆ. ಒಂದು ಕಾಲು 1.5 ಇಂಚಷ್ಟು ಅಗಲ ಬರುತ್ತೆ ಡಿಸೈನ್ ಇದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಏನು ಗೊತ್ತಾ, ಯಾವಷ್ಟು ಸಿಂಪಲ್ಲಾಗಿರೋ ಡಿಸೈನ್ ಇರಲಿ, ಎಂಥ ಹೆಂಗೆ ಇರಲಿ, ಕಮ್ಮಿ ರೇಟಿಂದಾಗಿರಲಿ ಜಾಸ್ತಿ ರೇಟಿಂದಾಗಿರಲಿ, ಕಲರ್ ಕಾಂಬಿನೇಷನ್ ಅಂತ ಬಂದಾಗ ಡಿಸೈನ್ ಎಷ್ಟೇ ಸಿಂಪಲ್ ಆಗಿದ್ರೂ ಡಿಸೈನ್ಗಳು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಕೆಲವೊಬ್ಬರು ಹೇಳ್ತಾರೆ ಸ್ವಲ್ಪ ಕಾಸ್ಟ್ಲಿ ಸ್ಯಾರಿ ಇದೆ ಚೆನ್ನಾಗಿ ಹಾಕ್ಕೊಡಿ ಅಂತ ಹೇಳೋಗ್ತಾರೆ. ಬಟ್ ಡಿಸೈನ್ ಹಾಕಿದ್ಮೇಲೆ ಅಯ್ಯೋ ಇದು ಲುಕ್ಕೇ ಇಲ್ಲ ಅಂತ ಹೇಳ್ತಾರೆ. ಅಲ್ಲ, ಅದು ಕಲರ್ ಕಾಂಬಿನೇಷನ್ನೇ ಲೈಟ್ ಕಲರ್ ಇದ್ದಾಗ ನಾವು ಹೆಂಗೆ ಅದ್ರಿಗೆ ಎಕ್ಸ್ಟ್ರಾ ಕೆಲಸ ಮಾಡಿ ಲುಕ್ ಬರ್ಸೋ ಥರ ಮಾಡಬೇಕು ಹೇಳಿ ನೀವೇ. ಕಲರ್ ಕಾಂಬಿನೇಷನ್ ಲೈಟಾಗಿದ್ದಾಗ ಡಿಸೈನ್ ಕೂಡ ಲೈಟಾಗಿ ಕಾಣಿಸೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದು ಕೂಡ ಅಷ್ಟೇ, border line same neck line border line ಬರುತ್ತೆ, ಆಮೇಲೆ ಸೆಂಟ್ರಲ್ ಬುಟ್ಟ ಬರುತ್ತೆ. ನನಗೆ ಇದಾದ್ರೂ ಅಷ್ಟೇ, ನನಗೆ ಎರಡೂ ಸ್ಲೀವ್ಸಲ್ಲಿರೋ ಬುಟ್ಟಗಳು ನನಗೆ ತುಂಬಾ ಇಷ್ಟ ಆಯಿತು. ಇದೇನು ಸಪ್ರೇಟಾಗಿ ನಾವು ಸೆಟ್ ಮಾಡಿರೋದಲ್ಲ, ಇದು ಡಿಸೈನಲ್ಲಿನೇ ಬಂದಿರೋ ಅಂಥದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇದಾದರೂ ಕೂಡ ಅಷ್ಟೇ, ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ, ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ. ಇನ್ ಕೇಸ್ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಆಲ್ಮೋಸ್ಟು ಈ ಸಂಡೇ ನಮಗೆ ಹೆಂಗಾಗ್ಬಿಟ್ಟಿತ್ತು ಅಂತಂದರೆ, ಸೊ ನಾವು ಕೂಡ ಊರಿಗೆ ಹೋಗಿದ್ವಿ, ಇವರು ಒಬ್ಬರೇ ಈ ಕಡೆ ವರ್ಕು ಮಾಡಬೇಕು, ಡಿಸೈನ್ ಕಳಿಸ್ಕೊಳ್ಬೇಕು, ಒಂದಷ್ಟು ಡೆಲಿವರಿ ಕೊಡೋದಿತ್ತು, ನಾವೇ ಹೋಗ್ಬಿಟ್ಟು ಕೊಡಬೇಕಿತ್ತು. ಅದನ್ನು ಕಳಿಸ್ಕೊಂಡು ಸ್ವಲ್ಪ ಜಾಸ್ತಿನೇ ಹೆವಿ ಆಯಿತು ಅಂತಲೇ ಅನ್ನಿಸ್ಬೋದು. ಹೇಳ್ಬೇಕಂದ್ರೆ ನಾವು ಡಿಸೈನ್ ಸೇಲ್ ಮಾಡಿರೋದ್ರಲ್ಲಿ ಈ ಸಂಡೇ ಏನು ಬಂತಲ್ಲ, ಇವತ್ತು ನಾನು ಸೋಮವಾರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ಈ ಸಂಡೇ ಏನು ಬಂತು ಫುಲ್ಲು ನಾವು ಡಿಸೈನ್ ಸೇಲಿಂಗ್ಸ್ ಸ್ಟಾರ್ಟ್ ಮಾಡ್ದಂಗಿಂದ ಜಾಸ್ತಿ ಸೇಲ್ ಆಗಿರೋದಂದರೆ ಈ ವೀಕೇನೆ ಹೇಳ್ಬೇಕಂತಂದರೆ ಸಂಡೇ. ಅವ್ರಿಗೆ ಇನ್ನೂ ಒಂದಷ್ಟು ಡಿಸೈನು ಸೋಮವಾರ ಮಂಗಳವಾರವರೆಗೂ ಕಳಿಸ್ಲೇಬೇಕು, ಅಷ್ಟು ಡಿಸೈನ್ ಪೆಂಡಿಂಗಲ್ಲಿದ್ದಾವೆ ಹೇಳ್ಬೇಕಂತಂದರೆ. ಅವ್ರು ಬರ್ದಿರೋ ಲೀಸ್ಟ್ ನೋಡಿದ್ರೆ 2 ಪೇಜ್ ತುಂಬಿದೆ, ಡಿಸೈನು ನಂಬರ್ ಲೀಸ್ಟ್ ಬಂದುಬಿಟ್ಟು 2 ಪೇಜು ತುಂಬಿದೆ. ಅಷ್ಟು ಡಿಸೈನ್ಗಳನ್ನ ಕಳಿಸ್ಬೇಕು. ತುಂಬ ಜನ ಬಲ್ಕಲ್ಲಿ ತೊಗೊಂಡಿದ್ದಾರೆ, ತುಂಬ ಜನ ಇಷ್ಟೊಂದು 200, 300, 400, 500ವರೆಗೂ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡಿದ್ದಾರೆ. ಒಂದಿಬ್ಬರು ಮೂರು, ಇವತ್ತು ಈ ವೀಕಲ್ಲೇ 4ರಿಂದ 5 ಪೆನ್ ಡ್ರೈವ್ಗೆ ನಾವು ಹಾಕ್ಬಿಟ್ಟು ಕಳಿಸ್ಬೇಕು. ಇನ್ ಕೇಸ್ ನೀವು ನಮಗೆ ಪೆನ್ ಡ್ರೈವ್ ಸ್ವಲ್ಪ ನಾವೇನು ಯೂಸ್ ಮಾಡ್ತೀವಲ್ಲ ಅದು ಸ್ವಲ್ಪ ಒಳ್ಳೆ ಕ್ವಾಲಿಟಿದು ನಮ್ಗೆ ಅವ್ರ ಕಂಪ್ನಿ ಕಡೆಯಿಂದನೇ ನಮ್ಗೆ ಕೊಟ್ಟಿದ್ದು ಇದು ಕೆಟ್ಟೋಯ್ತು ಅಂತ ಹೇಳಿಬಿಟ್ಟು ಮತ್ತೆ ನಾವೇನು ಶಾಪಲ್ಲಿ ಪರ್ಚೇಸ್ ಮಾಡಿದ್ವಲ್ಲ ಮಷೀನು, ಅವ್ರ ಕಡೆಯಿಂದನೇ ಒಂದು ಪೆನ್ ಡ್ರೈವ್ ಸಿಕ್ಕಿತ್ತು ನಮಗೆ. ಅವರೇ ಎಲ್ಲ ಡಿಸೈನ್ಸು ಮೂವ್ ಮಾಡಿ ಮತ್ತೇನೋ ಹೊಸ ಪೆನ್ ಡ್ರೈವ್ ಕಳಿಸಿದ್ರು. ನಾವು ಅದೇ ಕ್ವಾಲಿಟಿದೇ ನಾವು ನಂಬರ್ ಪೆನ್ ಡ್ರೈವ್ನ ತೊಗೊಂಡ್ಬಿಟ್ಟು ಕಳಿಸಿ ಕೊಡ್ತಾ ಇದ್ದೀವಿ. ನಾವೇನು ಯೂಸ್ ಮಾಡ್ತಾ ಇದ್ದೀವೋ ಅದೇ ಪೆನ್ ಡ್ರೈವ್ನ ನಾವು ಅದೇ ಏನು ಕ್ವಾಲಿಟಿ ಇದೆಯೋ ಅದೇ ನಂಬರ್ನ ಹುಡ್ಕೊಂಡು ಅದೇ ಪೆನ್ ಡ್ರೈವ್ಗೆ ನಾವು ಹಾಕ್ಬಿಟ್ಟು ಕಳಿಸ್ತಾ ಇದ್ದೀವಿ. ಕೆಲವು ಜನ ತುಂಬ ಖುಷಿ ಪಟ್ಕೊಂಡು ಕಾಲ್ ಮಾಡಿ ಹೇಳ್ತಾ ಇರ್ತಾರೆ, ಅಕ್ಕ ನನಗೆ ಈ ಥರ ಯಾರು ಕೂಡ ಹೆಲ್ಪ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ, ನೀವು ಎಲ್ಲಿ ಯಾವ ಶಾಪಲ್ಲಿ ತೊಗೊಳ್ತೀರಾ, ಯಾವ ಶೋರೂಮಲ್ಲಿ ತೊಗೊಳ್ತೀರಾ, ಯಾರೋ ಸಜೆಸ್ಟ್ ಮಾಡಿದರು, ಯಾರೋ ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ಹೋಗಿ ಪರ್ಚೇಸ್ ಮಾಡಿದ್ರೆ ಇದೇ ಥರನೇ ಆಗೋದು. ಸೊ ನಾವು ಸಜೆಸ್ಟ್ ಮಾಡಿದ್ರು ಕೂಡ ಅವ್ರಿಗೆ ಓನಾಗೆ ನೀವೇ ಹೋಗಿ ಒಂದ್ಸಲ ಶಾಪಲ್ಲಿ ನೋಡ್ಕೊಂಡು ಬನ್ನಿ ಅಂತ ನಾವೆಲ್ಲ ಕಸ್ಟಮರ್ಸ್ಗೂ ಸಹ ಹೇಳಿದ್ದೀವಿ. ಕೆಲವೊಬ್ಬರು ದೂರ ಮಹಾರಾಷ್ಟ್ರ ಆ ಥರ ಇರೋರಿಗೆ ಮಾತ್ರ ಬರೋದನ್ನು ಬೇಡ ಅಂತಲೂ ಸಹ ಹೇಳಿದ್ವಿ. ಅಲ್ಲಿಂದ ಪಾಪ ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋ ಕಾಲಲ್ಲೇ ನೀವೆಲ್ಲ ನೋಡ್ಕೊಂಡು ಬಿಡಿ ಅಂತಲೂ ಸಹ ಹೇಳಿದ್ದೀವಿ. ಈ ಥರನೂ ಸಹ ಇರುತ್ತೆ, ಯಾಕಂದರೆ ಎಲ್ಲ ಟೈಮು ನಮಗೂ ಕೂಡ ಒಂದೇ ಥರ ಇರಲ್ಲ. ಈ ಸಂಡೇ ಮಾತ್ರ ನಮಗೆ ಅರಗಿಸ್ಕೊಳಕ್ಕಾಗದೇ ಇರೋಷ್ಟು ಬ್ಯುಸಿ ಇತ್ತು ಅಂತಲೇ ಹೇಳ್ಬೋದು. ನಾನು ಬೇರೆ ಇರಲಿಲ್ಲ ಪಾಪ, ನಾನು ಚಿನ್ನಿಮ್ಮ ಊರಲ್ಲಿದ್ಲು ಅಂತ ಕರ್ಕೊಂಡು ಬರೋಣ ಅಂತ ಹೋಗಿದ್ದೆ ನಾನು. ಬಟ್ ಇಷ್ಟು ಡಿಸೈನ್ ಆರ್ಡ್ರ್ ಬರ್ತಾವಂತನೂ ಸಹ ಅಂದ್ಕೊಂಡಿಲ್ಲ. ಕೆಲವೊಬ್ಬರಿಗೆ ಗುರುವಾರದವರೆಗೂ ಟೈಮ್ ತೊಗೊಂಡಿದ್ದೀವಿ, ಅಂದರೆ ಜಾಸ್ತಿ ಇದು ನಮಗೇನು ಅರ್ಜೆಂಟ್ ಇಲ್ಲ ಅನ್ನೋರಿಗೆ ಆರಾಮಾಗಿ ಕಳಿಸ್ಕೊಡಿ ಅನ್ನೋರಿಗೆ ಗುರುವಾರದವರೆಗೂ ಸಹ ಟೈಮ್ನ ತೊಗೊಂಡಿದ್ದೀವಿ. ಸೊ ಅದಾದಮೇಲೆ ಈ ಒಂದು ಡಿಸೈನ್ ನೋಡ್ತಾ ಇರೋದು. ಸೊ ಕೆಲವರು stone chain ball chain stitch ಆದಮೇಲೂ ಸಹ ಹಾಕ್ಬೋದು ಅಂತ ಹೇಳಿದರೆ ಅಲ್ವಾ, ಅದನ್ನು ಯಾವ ಥರ ಹಾಕ್ತೀರಾ ಅಂತ ತೋರಿಸಿ ಅಂತ ಕೇಳಿದರು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಕರೆಕ್ಟಾಗಿ ಕ್ಯಾಮ್ರಾ ಎಲ್ಲಿ ಫಿಕ್ಸ್ ಮಾಡಿಕೊಂಡ್ರೆ ಹೆಂಗೆ ಕ್ಲಾರಿಟಿ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ನನಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೋ ಆ ಥರ ಇಲ್ಲಿ ನಾನು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು first stone chain ball chain adjust ಮಾಡಿಕೊಂಡು ನೀವು ಫುಲ್ಲು ನಾನು ಥರ್ಡ್ ಮೆಥಡ್ನ ಯೂಸ್ ಮಾಡ್ತಾ ಇರೋದು. ಇದರಲ್ಲಿ first method, second method, third method. First ಮೆಥಡಲ್ಲಿ first ball chain ಹಾಕ್ಕೊಳೋದು, ಆಮೇಲೆ ಸ್ಟೋನ್ ಚೈನ್ ಹಾಕ್ಕೊಳ್ಳೋದು, ಆಮೇಲೆ ಇನ್ನೊಂದು ಬಾಲ್ ಚೈನ್, ಅಂದರೆ ಮೂರು ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಳ್ಳೋದು. ಸೆಕೆಂಡ್ ಮೆಥಡ್ ಬಂದುಬಿಟ್ಟು ಫಸ್ಟು ಬಾಲ್ ಚೈನ್ನ ಹಾಕ್ಕೊಳ್ಳೋದು, ಆಮೇಲೆ ಸ್ಟೋನ್ ಚೈನ್ ಬಾಲ್ ಚೈನು ಮೂರನ್ನು ಸೇರಿಸ್ಬಿಟ್ಟು ಹಾಕೋದು. ಸೊ ಥರ್ಡ್ ಮೆಥಡ್ ಬಂದುಬಿಟ್ಟು ಒಟ್ಟಿಗೆ ಮೂರನ್ನು ಹಾಕೋದು. ಸೊ ನಾನು ಜಾಸ್ತಿ ಇದನ್ನು ಯೂಸ್ ಮಾಡ್ತೀನಿ, ಯಾಕೆಂದರೆ ಬೇಗನೂ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಆಲ್ಮೋಸ್ಟ್ ನಾನು ಇದೇ ಥರನೇ ತುಂಬ ಅಂದರೆ ತುಂಬ ಯೂಸ್ ಮಾಡೋದು. ಹಾಗೆ ಮಷಿನ್ ಬಗ್ಗೆನೂ ಕೇಳ್ತಾ ಇದ್ರಿ. ಸೊ ನಂದು ಬಂದ್ಬಿಟ್ಟು ರೆನ್ಯೂ ಮಿಷಿನ್ನು. ಸೊ ಇನ್ ಕೇಸ್ ನೀವೇನಾದರೂ ವರ್ಕು ಮಾಡ್ತಾ ಇದ್ದೀರಾ ಅಂದರೆ ಮ್ಯಾನ್ಯುಯಲ್ ಮಷಿನಲ್ಲಿ ಎಂಬ್ರಾಯ್ಡರಿ ವರ್ಕ್ ಮಾಡ್ತಾ ಇದ್ದೀರಾ, ನಮಗೆ ವರ್ಕ್ ಮಾಡ್ಲಿಕ್ಕೆ ಬೇಕು ಅನ್ನೋದಾದರೆ ಮಷಿನ್ ಬಂದ್ಬಿಟ್ಟು ರ್ಯಾಲ್ಸನ್ ಮಷಿನ್ ತೊಗೊಳ್ಳಿ. ಯಾಕಂದರೆ ಇದು ಸ್ಟಿಚಸ್ಸು ಸ್ವಲ್ಪ ಈ ಮಷಿನ್ಗಿಂತ ಅದರಲ್ಲಿ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದು ನಾನು ನಾರ್ಮಲ್ ಜಿಗ್ ಫಸ್ಟಿಗೆ ನಾನು ಇದನ್ನು ವರ್ಕ್ ಮಾಡ್ಲಿಕ್ಕಂತಲೇ ತೊಗೊಂಡಿದ್ದು. ಆಮೇಲೆ ನನಗೆ ಇದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಕೆಲಸಗಳನ್ನ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಂಪ್ಯೂಟರ್ ಮಷಿನ್ನ ತೊಗೊಂಡಿದ್ದು. ನಾವು ಇದರಲ್ಲಿ ಫಿನಿಶಿಂಗ್ ಕೊಟ್ಕೊಳ್ತೀನಿ ಅಷ್ಟೇ. ಈ ಬಾಲ್ ಚೈನ್ ಆಗಿರ್ಬೋದು, ಸ್ಟೋನ್ ಚೈನ್ ಆಗಿರ್ಬೋದು, ಎಕ್ಸ್ಟ್ರಾ ಔಟ್ಲೈನ್ ಬೇಕು ಅಂತ ಹೇಳ್ತಾರಲ್ಲ, ಆ ಥರದಕ್ಕೆ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ ನಾನು. ಇದರಲ್ಲಿ ಯಾವುದೇ ರೀತಿಯ ವರ್ಕ್ ಏನು ಮಾಡೋದಕ್ಕೆ ಹೋಗೋದಿಲ್ಲ, ಅಷ್ಟೊಂದು ಟೈಮು ಕೂಡ ಇರೋದಿಲ್ಲ ಅಂತಲೇ ಸಹ ಹೇಳ್ಬೋದು. ಅದಾದಮೇಲೆ ಅಂದರೆ ಸ್ವಲ್ಪ ಬಿಗಿನರ್ಸ್ ಏನಿದ್ರೆ ಸ್ವಲ್ಪ ನೋಡಿಕೊಂಡು ಮಾಡ್ಕೊಳ್ಳಿ ಅಷ್ಟೇ. ಯಾಕಂದರೆ ತುಂಬ ಜನ ಬಿಗ್ ಮಷಿನ್ ತೊಗೊಂಡಿರೋರು, ಅಕ್ಕ ನಾವು ರಾಲ್ಸನ್ ಮಷಿನ್ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು ಲಿಂಕ್ ಕಳಿಸಿ ಅಥವಾ ನಂಬರ್ ಕೊಡಿ ಅಂತ ಕೇಳ್ತಾರೆ. ಈ ಮಷಿನ್ ನಾನು ಯಾವ ಶಾಪಲ್ಲಿ ತೊಗೊಂಡಿದ್ದೆ ಅಂತಲೇ ಗೊತ್ತಿಲ್ಲ ನಿಜವಾಗ್ಲೂ ಸಹ. ಇದು ಅಲ್ಲಿ 3 ಇಯರ್ಸ್ ತೊಗೊಂಡಾಯಿತು, ಅದು ಯಾವ ಶಾಪು ಅಂತಲೇ ಮರ್ತೋಗಿದೆ. ಬೇರೆಯವ್ರ ರೆಫರೆನ್ಸಿಂದ ತೊಗೊಂಡಿದ್ದು. ಬಟ್ ಮಷಿನ್ಗೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ. ಬಟ್ ವರ್ಕ್ಗೆ ಅಂತ ಬಂದಾಗ ಸ್ವಲ್ಪ ಕೆಲವೊಂದು ಸೆಟ್ಟಿಂಗ್ಸ್ನ ಅಲ್ಲೇ ಮಾಡಿ ಕೊಡ್ತಾರೆ ನಿಮಗೆ. ಜಿಗ್ಜಾಗ್ ಮಾಡಲಿಕ್ಕೂ ಬರಬೇಕು, ನಮಗೆ ಎಂಬ್ರಾಯ್ಡರಿ ವರ್ಕ್ ಮಾಡಲಿಕ್ಕೂ ಬರಬೇಕು ಅಂದರೆ ನಿಮಗೆ ಯಾವ ಯಾವ ಶಾಪಲ್ಲಿ ತೊಗೊಂಡಿರ್ತಾರೋ ಅವರಿಗೆ ಹೇಳಿದ್ರೆ ಅವರೇ ಕೆಲವೊಂದು ಪಾರ್ಟ್ನ ರಿಮೂವ್ ಮಾಡಿ ಸೆಟ್ ಮಾಡಿ ಕೊಡ್ತಾರೆ ನಿಮಗೆ. ಜಸ್ಟ್ ಫುಟ್ ಒಂದು ಚೇಂಜ್ ಮಾಡಿಕೊಂಡು ನೀವು ಹಲ್ಪಟ್ಟಿ ಮತ್ತು ಮೇಲ್ಗಡೆ ಫುಟ್ನ ತೆಗೆದ್ಬಿಟ್ರೆ ನೀವು ಆರಾಮಾಗಿ ವರ್ಕ್ ಮಾಡ್ಬೋದು. ಏನೋ ಇನ್ ಕೇಸ್ ನೀವೇನಾದರೂ ಡೌಟ್ ಇದ್ದರೆ ಅಲ್ಲೇ ಕೇಳಿಕೊಂಡು ಬಂದುಬಿಡಬೇಕು. ಯಾಕಂದರೆ ಕೆಲವೊಂದರಲ್ಲಿ ಇದರಲ್ಲಿ ಏನಾದರೂ ಕಟ್ಟಾದರೆ, ಏನಾದರೂ ಕೆಲವೊಂದು ಸಲ ಕೆಲವೊಂದು ಪಾರ್ಟ್ ಏನಾದರೂ ವರ್ಕ್ ಆಗಲಿಲ್ಲ ಅಂತಂದರೆ ಅವ್ರು ಹೇಳ್ತಾರೆ ಏನಕ್ಕೆ ವರ್ಕ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು. ಅಲ್ಲೇ ಚೆಕ್ ಮಾಡಿಕೊಂಡು ಒಂದ್ಸಲ ರನ್ ಮಾಡಿಕೊಂಡು ತೊಗೊಂಡು ಬಂದರೆ ಬೆಟರು. ಸೊ ನಂದಾದ್ರೂ ಅಷ್ಟೇ, ತುಂಬ ಒಂದು 2-3 ಸಲ ಸರ್ವಿಸ್ ಮಾಡಿಸ್ಬಿಟ್ಟಿದ್ದೀನಿ. ಬಟ್ ನಮಗೆ ಈ ಮಷಿನ್ ತೊಗೊಂಡಾಗ ಸ್ವಲ್ಪ ಮೋಸ ಆಯಿತು ಅಂತಲೇ ಹೇಳ್ಬೋದು. ಬಟ್ ಏನು ಮಾಡೋಕ್ಕಾಗಲ್ಲ, ತೊಗೊಂಡು ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೀವಿ ಅಂತ ಅಂದಮೇಲೆ ಏನು ಮಾಡೋದಕ್ಕಾಗೋದಿಲ್ಲ, ನಾವೇ ಅಡ್ಜಸ್ಟ್ ಮಾಡ್ಕೊಬೇಕು ಅಷ್ಟೇ. ಸೊ ಇನ್ನೇನು ಇದು ಫಿನಿಶ್ ಆಗ್ತಾ ಬಂತು. ಇದು ಆ್ಯಕ್ಚುಲಿ ನನಗೆ ಇದು ಮಷಿನ್ ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಸರ್ವಿಸ್ ಮಾಡಿಸೋವರೆಗೂ ಇರಲಿ ಅಂತ ನಾನು ಯಾರಿಗೂ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕಿರಲಿಲ್ಲ. ಹಾಗೆ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀವಿ ಶಾಪಲ್ಲಿ. ಅಂದರೆ ಆ ಪ್ಲೇಸಲ್ಲಿ ಏನೇನಿತ್ತು ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀವಿ, ಅಲ್ಲಿಂದ ಈ ಕಡೆ ಇಡೋದು ಅದೆಲ್ಲ ಸಹ ಮಾಡ್ಕೊಂಡಿದ್ದೀವಿ. ಪ್ಲಗ್ ಪಾಯಿಂಟ್ ಕೂಡ ಚೇಂಜ್ ಆಯಿತು ಅಲ್ವಾ, ಸೊ ಅದಕ್ಕೋಸ್ಕರ ಇದನ್ನು ಸ್ಟಿಚ್ ಮಾಡಿದ್ದು ಟೈಲರ್ದು ಆ್ಯಕ್ಚುಲಾಗಿ. ಇದನ್ನು ಸ್ಟಿಚ್ ಮಾಡ್ಕೊಂಡ್ಬಿಡಿ, ಆಮೇಲೆ ನಾನು ಹಾಕ್ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಅವ್ರಿಗೆ ಕೊಟ್ಟಿದ್ದೆ. ಸ್ಟಿಚ್ ಮಾಡಿ ಮತ್ತೆ ನನಗೆ ರಿಮೂವ್ ಕೊಟ್ಟಿದ್ದರು. ಅದನ್ನು ಇದೊಂದು ಹಾಕ್ಕೊಟ್ಬಿಡಿ, ಕಸ್ಟಮರ್ ಬರ್ತಾರೆ, ನಾವು ಮತ್ತೆ ಊರಿಗೆ ಹೋಗ್ತಾ ಇದ್ದೀವಿ, ಕೆಲಸ ಇದೆ ಸ್ವಲ್ಪ ಪರ್ಸ್ನಲ್ಲಾಗೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಇದನ್ನು ಹಾಕಿ ಕೊಟ್ಟಿದ್ದೆ. ಬಟ್ ಅವ್ರು ಕೊಡೋಕ್ಕೆ ಆಗಲಿಲ್ಲ. ಕೊನೆಗೆ ಅವ್ರು ಊರಿಗೆ ಹೋಗಿ ಬಂದಮೇಲೆ ನಾನು ಕೊಡೋ ಹಾಗಾಯಿತು ಅವರಿಗೆ. ಸ್ವಲ್ಪ ಇದರಲ್ಲಿ ಏನಂದರೆ ಸ್ವಲ್ಪ ನೋಡಿಕೊಂಡು ಹಾಕಬೇಕಾಗುತ್ತೆ, ಯಾಕಂದರೆ ದಾರ ಕಟ್ಟಾಗ್ತಾ ಇರುತ್ತೆ. ದಾರ ಕಟ್ಟಾದರೂ ಆಗಲಿ ಕೈ ಹುಷಾರಾಗಿ ಇಟ್ಕೊಬೇಕು ಅಷ್ಟೇ. ನಾನು ಅದೆಷ್ಟು ಸಲ ನಾನು ಕೈಗೆ ಹಾಕ್ಕೊಂಡಿದ್ದನ್ನು ನೀಡಲ್ನ ಲೆಕ್ಕಕ್ಕೆ ಇಲ್ಲ, ಅಷ್ಟು ಸರ್ತಿ ನೀಡಲ್ನ ಕೈಗೆ ಹಾಕ್ಕೊಂಡಿದ್ದೀನಿ. ಸೊ ಬಿಗಿನರ್ಸ್ ಯಾರಿದ್ದಾರೆ ಅವರೆಲ್ರಿಗೂ ಸಹ ಹೇಳೋದು ಇಷ್ಟೇ. ಸೊ ಸಡನ್ನಾಗಿ ನೀವು ಸ್ಟೋನ್ ಚೈನ್ ಬಾಲ್ ಚೈನ್ ನಾನು ಹಾಕ್ಬಿಡ್ತೀನಿ ಅಂತಂತೇಳಿ ಯಾವುದೇ ಕಾರಣಕ್ಕೂ ಅರ್ಜೆಂಟ್ ಮಾಡಿಕೊಂಡು ಹಾಕೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಕೈಗೇನಾದರೂ ಜಾಸ್ತಿ ಜನ ಕಲಿಯೋರು ಕೈಗೆ ಹಾಕ್ಕೊಳ್ಳೋದು ನೀಡಲ್ ಜಾಸ್ತಿ. ಇದರಲ್ಲಿ ವರ್ಕ್ ಕಲಿಯೋಕ್ಕಂಥ ಮಷಿನಲ್ಲಿ, ಸ್ಟಿಚಿಂಗ್ ಮಷಿನಲ್ಲಿ ಅಷ್ಟೊಂದು ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಯಾಕೆ ಅಂತಂದರೆ ಅದ್ರದ್ದು ಅಲ್ಲಿ ಸೇಫ್ಟಿ ಬಂದಿರುತ್ತೆ, ಅದು ನೀಡಲ್ಲು ಅದು ಫುಟ್ಟ ಸ್ಟಿಚ್ ಮಾಡ್ದಂಗೆಲ್ಲ ಸಹ ಅದು ಮುಂದೆ ಹೋಗ್ತಾ ಇರುತ್ತೆ ಬಟ್ಟೆ ಅದ್ರ ಪಾಡಿಗೆ ಅದು. ನಾವೇನು ಸಪೋರ್ಟ್ ಕೊಡಬೇಕಾಗತ್ತೆ ಅಷ್ಟೇ. ಸೊ ಇದರಲ್ಲಿ ಹಂಗಾಗಲ್ಲ, ನಾವೇ ತುಳಿಬೇಕು, ನಾವೇ ಮೂವ್ ಮಾಡಬೇಕು. ಸೊ ನಾವು ಮೂವ್ ಮಾಡಬೇಕಾದ್ರೆ ಕೈ ಕೊಡೋದು ತುಂಬ ಜಾಸ್ತಿ ವರ್ಕ್ ಹಾಕೋದ್ರಲ್ಲಿ. ಅದೆಷ್ಟು ನೀಡಲ್ನ ಕೈಗೆ ಹಾಕ್ಕೊಂಡು ಮುರ್ಕೊಂಡಿದ್ದೀನೋ ಗೊತ್ತಿಲ್ಲ ನನಗೆ. ಬಟ್ ಬಿಗಿನರ್ಸ್ಗೆ ಇಷ್ಟೇ ಹೇಳೋದು, ಸೊ ನೋಡಿಕೊಂಡು ಕೆಲಸ ಮಾಡಿದರೆ ಬೆಟರ್ ಅಷ್ಟೇ. ಈ ಒಂದು ಮಷಿನಲ್ಲಿ ಕಲಿಯಬೇಕಾದ್ರೂ ನಾನು 6 ಮಂತ್ಸ್ ಸಫರ್ ಪಟ್ಟಿದ್ದೀನಿ. ಈ ಒಂದು ಮಷಿನ್ ತೊಗೊಂಡ್ಬಿಟ್ಟು ಹೆಂಗಪ್ಪ ಇದನ್ನು ಮಾಡೋದು ಅನ್ನೋ ಥರ ಆಗಿಬಿಟ್ಟಿತ್ತು ನನಗೆ. ಸೊ ಕಲಿಬೇಕು ಅನ್ನೋದೊಂದು ಮೈಂಡಲ್ಲಿ ಇದ್ಬಿಟ್ರೆ ಎಂಥ ಕೆಲಸ ಬೇಕಾದರೂ ಕಲಿಬೋದು, ಏನೂ ಆಗೋದಿಲ್ಲ. ಸೊ ಬನ್ನಿ, ಇವತ್ತಿನ ವಿಡಿಯೋ ಎಷ್ಟಾಗುತ್ತೋ ಅಷ್ಟು ಡಿಸೈನ್ಗಳನ್ನ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನು ಎಷ್ಟೊಂದು ಡಿಸೈನ್ಗಳು ಹಾಗೆ ಪೆಂಡಿಂಗಲ್ಲಿದೆ, ಹಾಗೆ ಉಳ್ಕೊಂಡಿದೆ, ಅದನ್ನ ತೋರ್ಸೋಕ್ಕಾಗಿಲ್ಲ. ಎಷ್ಟೊಂದು ಹಾಗೆ ಹಂಗೆ ಇಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈಗ ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ಆಲ್ಮೋಸ್ಟ್ ನಾವಂತಲ್ಲ, ಎಲ್ಲ ಟೈಲರ್ಸು ಕೂಡ ಇಷ್ಟೇ ಬ್ಯುಸಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮದೊಬ್ರದ್ದೇ ಇದೇ ಕತೆ ಅಲ್ಲ, ಎಲ್ಲ ಟೈಲರ್ಸು ಕೂಡ ಇದೇ ಕಡೆ ಮಿಡ್ ನೈಟ್ವರೆಗೂ ಕೆಲಸ ಮಾಡ್ತಾರೆ. ಇದು ನೋಡ್ತಾ ಇರ್ಬೋದು, ಸ್ಟೋನ್ ಚೈನ್ ಹಾಕಿದ ಮೇಲೆ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಈ ಡಿಸೈನಲ್ಲೂ ಕೂಡ ಒಂದು 2-3 ಶೇಪ್ಸ್ ಇದೆ, ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಬಿಗ್ ಮಷಿನಿಗೆ ಮಾತ್ರ ಅವೈಲಬಲ್ ಇರೋದು, ಚಿಕ್ಕ ಮಷಿನಿಗೆ ಅವೈಲಬಲ್ ಇಲ್ಲ ಈ ಡಿಸೈನು.
ಹಾಯ್ ಗಾಯ್ಸ್, ಇದೊಂದು ಚಿಕ್ಕ ಇನ್ಫಾರ್ಮೇಷನು. ಯಾಕೆ ಅಂತಂದರೆ ಕೆಲವೊಬ್ರಿಗೆ ಯೂಸ್ಫುಲ್ ಆಗ್ಬೋದು ಮಷಿನ್ ವರ್ಕ್ನ, ಅಂದರೆ ಮ್ಯಾನ್ಯಲ್ ಮಷಿನ್ ವರ್ಕ್ನ ಕಲ್ತಿರೋರಿಗೆ. ಇನ್ ಕೇಸ್ ನೀವೇನಾದರೂ ಮ್ಯಾನ್ಯಲ್ ಮಷಿನ್ನ ಕಲಿತು ವರ್ಕ್ ಮಾಡ್ಲಿಕ್ಕಾಗದೆ ಮನೇಲಿದ್ದರೆ, ಸೊ ಇಲ್ಲೇನು ಅಡ್ರೆಸ್ ಕಾಣಿಸ್ತಾ ಇದೆಯಲ್ಲ, ಸೊ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಅಲ್ಲಿ ವರ್ಕರ್ ಬೇಕು ಅಂತ ಕೇಳಿದ್ದಾರೆ. ಸೊ ಅಲ್ಲಿಗೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ವರ್ಕ್ಗೆ ಹೋಗ್ಬೋದು. ಅಲ್ಲಿ ಅವರು ಕಾಲ್ ಮಾಡಿ ರಿಕ್ವೆಸ್ಟ್ ಮಾಡಿದ್ರು ಪಾಪ, ಆ ಥರ ವರ್ಕರ್ ಯಾರಾದರೂ ಇದ್ದರೆ ಹೇಳಿ ಅಕ್ಕ ಅಂತ ಹೇಳ್ಬಿಟ್ಟು. ಬಟ್ ಶಿರಾ ಹತ್ರ ಹೋಗಬೇಕಾಗುತ್ತೆ ನೀವು. ಸೊ ಅಲ್ಲಿ ಅಕ್ಕಪಕ್ಕ ಯಾರಾದರೂ ನನ್ನ ಒಂದು ವೀಡಿಯೋಸ್ ನೋಡೋರಿದ್ದರೆ, ಇನ್ ಕೇಸ್ ವರ್ಕ್ನ ಕಲ್ತಿರೋರು ಇದ್ದರೆ, ನೀವು ನನ್ನ ವೀಡಿಯೋಸ್ ನೋಡ್ತಾ ಇದ್ದು ಅಟ್ಲೀಸ್ಟ್ ಸ್ವಲ್ಪ ಶೇರ್ ಮಾಡಿ ಈ ವಿಡಿಯೋನ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಇನ್ ಕೇಸ್ ಯಾರಾದರೂ ವರ್ಕ್ನ ಕಲ್ತಿದ್ರೆ ಅವ್ರಿಗೆ ವರ್ಕರ್ ಬೇಕಾಗಿದ್ದಾರೆ ವರ್ಕ್ ಮಾಡಲಿಕ್ಕೆ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ಏನು ಅಡ್ರೆಸ್ ಕಾಣಿಸ್ತಾ ಇದೆಯಲ್ಲ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಅವ್ರ ಹತ್ರ ವರ್ಕ್ಗೆ ಹೋಗ್ಬೋದು. Manual machine work, computerised machine work ಅಲ್ಲ, ಮ್ಯಾನ್ಯುವಲ್ ಮಷಿನ್ನು ವರ್ಕರ್ ಬೇಕಾಗಿದ್ದಾರೆ ಅವರಿಗೆ. ಇನ್ ಕೇಸ್ ನೀವು ಕಲ್ತಿರೋರಿದ್ದರೆ ಇಲ್ಲಿ ಕಾಣ್ತಿರೋ ಅಡ್ರೆಸ್ಗೆ ಹೋಗ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಒಂದ್ಸಲ ಟ್ರಯಲ್ ಕೊಟ್ಟು ಬನ್ನಿ. ನಿಮ್ಮ ವರ್ಕ್ ಏನಾದರೂ ಇಷ್ಟ ಆದರೆ ಅವರು ತಗೊಳ್ತಾರೆ ನಿಮ್ಮನ್ನು. ಸೊ ಅವ್ರು ವರ್ಕರ್ ಬೇಕಾಗಿದ್ದಾರಂತೆ. ಒಂದ್ಸಲಿ ನೀವೇನಾದರೂ ಕಲ್ತಿರೋರು ಇದ್ದರೆ ಹೋಗ್ಬಿಟ್ಟು ಒಂದ್ಸಲ ಟ್ರಯಲ್ ಕೊಟ್ಟು ಬನ್ನಿ. ಅವ್ರ ಹತ್ರ ನೀವು ಆರಾಮಾಗಿ ವರ್ಕಿಗೂ ಹೋಗ್ಬೋದು. ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಸೊ ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love. ಎಲ್ರಿಗೂ ಕೂಡ ತುಂಬ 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 thanks.